ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರು ಈ ಒಂದು ತಪ್ಪನ್ನ ಮಾಡಿದ್ದೆ ಆದ್ರೆ, ಈ ಒಂದು ತಪ್ಪಲ್ಲ, ಸಾಕಷ್ಟು ತಪ್ಪುಗಳಿದಾವೆ. ಆ ತಪ್ಪುಗಳಲ್ಲಿ ಒಂದೇ ಒಂದು ತಪ್ಪು ಮಾಡಿದ್ರು ಕೂಡ ನಿಮ್ಮ ರೇಷನ್ ಕಾರ್ಡ್ ದಂಡ ಬೀಳುವಂತದ್ದು, ಅದೇ ರೀತಿಯಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗುವಂತದ್ದು, ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ. ಹೌದು ಸ್ನೇಹಿತರೆ, ಬಹಳ ಒಂದು ಹೊಸ ಹೊಸ ರೂಲ್ಸ್ ಗಳನ್ನ ತಂದು ಆಹಾರ ಇಲಾಖೆ ಜನರ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆ. ಆಹಾರ ಇಲಾಖೆ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಒಟ್ಟಾರೆಯಾಗಿ ಇಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ, ಆಯುಷ್ಮಾನ್ ಕಾರ್ಡ್ ಸಿಗೋದಿಲ್ಲ, ಒಟ್ಟಾರೆಯಾಗಿ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ, ನಿಂತು ಬಿಡುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಏನೇನ್ ರೂಲ್ಸ್ ಗಳಿದಾವೆ, ಏನ್ ಫಾಲೋ ಮಾಡ್ಬೇಕು, ನಮ್ಮ ರೇಷನ್ ಕಾರ್ಡ್ ನಮ್ಮ ಹೆಸರಲ್ಲೇನೆ ಉಳಿಬೇಕಂದ್ರೆ ಏನ್ ಮಾಡ್ಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ರೇಷನ್ ಕಾರ್ಡ್ ಇದ್ದಂತವರಿಗೆ ಆ ಈ ಒಂದು ಭಾರಿ ಕೆಲಸ ಮಾಡಿದ್ದಾದ್ರೆ ನಿಮಗೆ ದಂಡ ಗ್ಯಾರಂಟಿ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ದುಡ್ಡು ಕೂಡ ಜಮಾ ಆಗ್ತಾ ಇದೆ. ಅದು ಬೇರೆ ನಾನು ವಿಷಯ ನಾನು ಹೇಳ್ತೀನಿ ಮುಂದೆ. ಸದ್ಯಕ್ಕೆ ಈಗ ರೇಷನ್ ಕಾರ್ಡ್ ರದ್ದು ಆಗೋದು ಯಾವ ಕಾರಣಕ್ಕಾಗಿ ಅಂದ್ರೆ ನಿಮಗೆ ಬೇಸಿಕ್ ಕಾರಣಗಳಿದಾವೆ. ಅಂದ್ರೆ ಎಲಿಜಿಬಲ್ ಇಲ್ಲ ಅಂದ್ರೆ ನಿಮಗೆ ರೇಷನ್ ಕಾರ್ಡ್ ರದ್ದಾಗೋದು ಗ್ಯಾರಂಟಿ. ಆದ್ರೆ ಎಲಿಜಿಬಲ್ ಇದ್ರೂ ಸಹಿತ ನಮಗೆ ದುಡ್ಡು ಬರ್ತಾ ಇಲ್ಲ, ನಮ್ಮ ರೇಷನ್ ಕಾರ್ಡ್ ರದ್ದು ಆಗ್ತಾ ಇದೆ, ಇಂತಹ ಮಹಿಳೆಯರಿಗೆ ಒಂದಿಷ್ಟು ನಾನು ಕ್ಲಾರಿಟಿಯನ್ನ ಕೊಡ್ತೀನಿ ಸ್ನೇಹಿತರೆ. ಬಹಳಷ್ಟು ಮಹಿಳೆಯರು ಏನ್ ಮಾಡ್ತೀರಿ, ನೀವು ಎಲಿಜಿಬಲ್ ಇರ್ತೀರಿ, ನಿಮಗೆ ರೇಷನ್ ಕೂಡ ಸಿಗುತ್ತೆ, ರೇಷನ್ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇರತ್ತೆ, ಈ ಕಡೆ ನೀವು ನ್ಯಾಯಬೆಲೆ ಅಂಗಡಿಗಳಿಗೆ ರೇಷನ್ ಕೂಡ ತೆಗೆದುಕೊಂಡು ಬರ್ತಾ ಇರ್ತೀರಿ. ಆದ್ರೆ ಈಗ ನಿಮಗೆ ಅಕ್ಕಿ ಸಾಲ್ತಾ ಇರತ್ತೆ. ಅಂದ್ರೆ ಈಗ ಇಪ್ಪತ್ತು ಅಥವಾ ಮೂವತ್ತು ಕೆಜಿ ಅಕ್ಕಿ ಬರ್ತಾ ಇದೆ ಅಂತ ಅನ್ಕೊಳ್ಳಿ, ಅದರಲ್ಲಿ ಹತ್ತು ಕೆಜಿ ಅಕ್ಕಿನೇ ನಿಮಗೆ ಪ್ರತಿ ತಿಂಗಳು ಸಾಲ್ತಾ ಇದೆ. ಉಳಿದಂತಹ ಇಪ್ಪತ್ತು ಕೆಜಿ ಅಕ್ಕಿಯನ್ನ ನೀವೇನ್ ಮಾಡ್ತೀರಿ, ಕಾಳ ಸಂತೆಗಳಿಗೆ ಹೋಗಿ ಹೌದು ಅಕ್ಕಿಯನ್ನ ಮಾರಾಟ ಮಾಡಿಬಿಡ್ತೀರಿ. ಸೊ ಅಕ್ಕಿಯನ್ನ ಮಾರಾಟ ಮಾಡೋದ್ರಲ್ಲಿ ನೀವೇನಾದ್ರೂ ಸಿಕ್ಕಿದ್ದೆ ಆದ್ರೆ, ಈಗಾಗಲೇ ಬಹಳಷ್ಟು ಮಾರುಕಟ್ಟೆಯಲ್ಲಿ ಈ ರೀತಿ ನಡೀತಾ ಇದೆ ಅಂತ ಇದು ಇನ್ಫಾರ್ಮೇಶನ್ ಆಹಾರ ಇಲಾಖೆಗೆ ಹೋಗಿರತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಚೆಕ್ ಮಾಡ್ತಾ ಇರ್ತಾರೆ. ಸೊ ಯಾರ್ಯಾರು ರೇಷನ್ ಕಾರ್ಡ್ ಹೊಂದಿದಂತವರು ಅಕ್ಕಿಯನ್ನ ನ್ಯಾಯಬೆಲೆ ಅಂಗಡಿಯಿಂದ ಖರೀದಿ ಮಾಡಿ ನೀವು ಕಾಳ ಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ರಿ, ನೀವು ಎಲಿಜಿಬಲ್ ಇದ್ದೀರಿ, ಅರ್ಹತೆಯನ್ನ ಹೊಂದಿದ್ದೀರಿ. ಆದ್ರೆ ನೀವು ಈ ರೀತಿ ಸರ್ಕಾರಕ್ಕೆ ವಿರುದ್ಧವಾಗಿ ಕಾನೂನು ಬಾಹಿರ ಚಟುವಟಿಕೆ ಮಾಡಿದ್ರೆ ನಿಮಗೆ ದಂಡ ವಿಧಿಸಲಾಗುವುದು. ನಿಮಗೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರದ್ದು ಮಾಡ್ತಾರೆ. ಸೊ ಇದು ನಿಮ್ಮ ಗಮನದಲ್ಲಿರ್ಲಿ. ಇದಷ್ಟೇ ಅಲ್ಲ, ಆ ನಿಮ್ಗೆ ಯಾರು ರೇಷನ್ ಅನ್ನ ಕೊಡ್ತಾ ಇರ್ತಾರೆ, ನ್ಯಾಯಬೆಲೆ ಅಂಗಡಿಯ ಮಾಲೀಕರು, ಅವರು ಕೂಡ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ಈ ಒಂದು ಅಧಿಕಾರದಿಂದ ಕೆಳಗಳಿಸಿ ಅಲ್ಲಿ ಬೇರೆಯ ಅಧಿಕಾರಿಗಳನ್ನ ನೇಮಕ ಮಾಡಲಾಗುವುದು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ನೀವು ಕೂಡ ಎಚ್ಚರಿಕೆಯಿಂದ ಕೆಲಸವನ್ನ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಸುಮಾರು ಈಗ ಆ ಐದು ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗಿದೆ. ಯಾಕಂದ್ರೆ ಬಹಳಷ್ಟು ಜನ ಹೊಸ ಹೊಸ ವ್ಯಾಪಾರಗಳನ್ನ ಪ್ರಾರಂಭ ಮಾಡಿರ್ತಾರೆ. ಬಡತನ ರೇಖೆಗಿಂತ ಕೆಳಗಡೆ ಇರ್ತೀರಿ, ಆದ್ರೆ ಹೊಸ ಹೊಸ ವ್ಯಾಪಾರಗಳನ್ನ ಪ್ರಾರಂಭ ಮಾಡಿ ಒಂದು ಹಂತದಲ್ಲಿ ಬೆಳವಣಿಗೆ ಆಗಿರುತ್ತೆ. ಹೊಸ ಹೊಸ ಮನೆಗಳನ್ನ ಕಟ್ಟಿರ್ಸಿ ಕಟ್ಟಿರ್ತೀರಿ, ಪ್ಲಾಟ್ಗಳನ್ನ ಖರೀದಿ ಮಾಡಿರ್ತೀರಿ, ಹೊಲಗದ್ದೆಗಳನ್ನ ಖರೀದಿ ಮಾಡಿರ್ತೀರಿ, ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡಿರ್ತೀರಿ, ಜೆ ಸಿ ಪಿಗಳಾಗಿರ್ಲಿ, ವಾಹನಗಳಾಗಿರ್ಲಿ, ಫೋರ್ ವೀಲರ್ ವಾಹನಗಳಾಗಿರ್ಲಿ, ಕಾರ್ ಆಗಿರ್ಲಿ, ಈ ರೀತಿ ದೊಡ್ಡ ದೊಡ್ಡ ವಾಹನಗಳನ್ನ ಖರೀದಿ ಮಾಡಿರ್ತೀರಿ. ನಿಮ್ಮ ಹತ್ರ ಒಂದು ರೇಂಜ್ ನಾಗಿ ಒಂದು ರೇಂಜ್ ನಲ್ಲಿ ಬೆಳವಣಿಗೆ ಆಗಿರುತ್ತೆ. ಹಾಗಾಗಿ ನಿಮ್ಮನ್ನ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತದೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ. ನಿಮಗೆ ಗೃಹಲಕ್ಷ್ಮಿ ಜಮಾ ಆಗತ್ತೆ, ಆದ್ರೆ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಒಂದು ಸ್ವಲ್ಪ ಬಿ ಪಿ ಎಲ್ ಕಿಂತನೂ ಕಡಿಮೆ ಯೋಜನೆಗಳು ಸಿಗುವಂತದ್ದು, ಬಿ ಪಿ ಎಲ್ ಕಿಂತನೂ ಕಡಿಮೆ ಆದ್ಯತೆ ಸರ್ಕಾರ ನಿಮಗೆ ಮಾಡುತ್ತೆ. ಯಾಕಂದ್ರೆ ನಿಮ್ಮ ಬೆಳವಣಿಗೆ ಆಗಿರುತ್ತೆ. ಇನ್ನು ಬಡವರಿಗೆ, ಬಡತನ ರೇಖೆಗಿಂತ ಕೆಳಗಡೆಗೆ ಇದ್ದಂತವರಿಗೆ, B P L ration card ಇದ್ದವರಿಗೆ ಮಾತ್ರ ಇದು ಸರ್ಕಾರ ಹೆಲ್ಪ್ ಮಾಡತ್ತೆ. ಹೌದು, ಈಗ ಇದಷ್ಟೇ ಅಲ್ಲ, ಒಂದೇ ಮನೆಯಲ್ಲಿ ಸಾಕಷ್ಟು ರೇಷನ್ಸ್ ಕಾರ್ಡ್ ಗಳನ್ನ ಹೊಂದಿರ್ತೀರಿ. ಇವರು ಕೂಡ ಎಲಿಜಿಬಲ್ ಇರ್ತಾರೆ, ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ. ಆದ್ರೆ ಒಂದೇ ಮನೆಯಲ್ಲಿ ಬೇರೆ ಬೇರೆ ರೇಷನ್ಸ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತೀರಿ. ನೀವು ಅಷ್ಟು ಒಂದೇ ಮನೆಯಲ್ಲಿ ಇರೋದೇ ಆಗಿದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ದಪ್ಪ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡು ಬೇರೆ ಬೇರೆ ದುಡ್ಡನ್ನ ಪಡ್ಕೊಂಡು ಹೆಚ್ಚಿನ ದುಡ್ಡನ್ನ ಪಡ್ಕೊಳ್ತಾ ಹೋಗ್ತೀರಿ. ಹೌದು, ಗೃಹಲಕ್ಷ್ಮಿ ಒಂದ್ ರೇಷನ್ ಕಾರ್ಡ್ ಇದ್ರೆ ಎರಡು ಸಾವಿರ ದುಡ್ಡು ಜಮಾ ಆಗತ್ತೆ. ಆದ್ರೆ ನೀವು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡು ಆರು ಸಾವಿರ ದುಡ್ಡನ್ನ ಪಡ್ಕೊಳ್ತಾ ಇದ್ರಿ. ಹಾಗಾಗಿ ಆಹಾರ ಇಲಾಖೆ ಹೇಳ್ತಾ ಇದೆ, ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಇಲ್ಲಪ್ಪ ಅಂದ್ರೆ ನಿಮ್ಮ ಎಲ್ಲ ರೇಷನ್ ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹೌದು, ಈಗ ಸ್ನೇಹಿತರೆ, ಬೇರೆ ರಾಜ್ಯಕ್ಕೆ ನಾವು ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯವನ್ನ ಬೇರೆ ರಾಜ್ಯಗಳಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದಾರೆ. ಇನ್ನು ಐವತ್ತು ಪರ್ಸೆಂಟ್ ಅಷ್ಟು ಬೆಳವಣಿಗೆ ಆಗಿದ್ದಂತವರು ಅವರಿಗೆ ರೇಷನ್ ಕಾರ್ಡ್ ಇಲ್ಲ. ಆದ್ರೆ ನಮ್ಮ ರಾಜ್ಯದಲ್ಲಿ ಸುಮಾರು ಎಂಬತ್ತು ಸಾವಿರ ಅಂದ್ರೆ ಎಂಬತ್ತು ಪರ್ಸೆಂಟ್ ಅಷ್ಟು, ಎಂಬತ್ತು ಸಾವಿರ ಅಲ್ಲ, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಅಷ್ಟು ರೇಷನ್ಸ್ ಕಾರ್ಡ್ ಗಳನ್ನ ಹೊಂದಿದಾರಂತೆ. ಅದು ಬಿ ಪಿ ಎಲ್ ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ. ಹಾಗಾಗಿ ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಎಲಿಜಿಬಲ್ ಇಲ್ಲದಂತವರು ಕೂಡ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡ್ ಬಿಟ್ಟಿದ್ದಾರೆ. ಹಾಗಾಗಿ ಅಂತಹ ಎಲ್ಲ ರೇಷನ್ ಕಾರ್ಡ್ ಗಳನ್ನ ನಾವು ಕಣ್ಣು ಮುಚ್ಚಿ ರದ್ದು ಮಾಡ್ತಾ ಇದೀವಿ. ಅದ್ರಲ್ಲೇನ್ ತೊಂದರೆ ಇಲ್ಲ. ಸೊ ನೀವು ಯಾರು ಎಲಿಜಿಬಲ್ ಇಲ್ಲ ನಿಮ್ಮಂತರು ಡೆಫಿನೆಟ್ಲಿ ರದ್ದು ಮಾಡ್ತಾರೆ. ಎಲಿಜಿಬಲ್ ಇದ್ದ ಇಲ್ಲ ಇದ್ದಂತವರು ನೀವು ಕೂಡ ರೇಷನ್ ಅನ್ನ ರದ್ದು ಮಾಡ್ಕೊಳ್ಳಿಕ್ ಹೋಗ್ಬೇಡಿ. ಯಾಕಂದ್ರೆ ಎಲಿಜಿಬಲ್ ಇದ್ರೂ ಸಹಿತ ನೀವು ತಪ್ಪುಗಳನ್ನ ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಹಂಡ್ರೆಡ್ ಪರ್ಸೆಂಟ್ ರದ್ದಾಗುತ್ತೆ. ನಿಮಗೆ ಬೇಕಾಗುವಷ್ಟು ಅಕ್ಕಿಯನ್ನ ಯೂಸ್ ಮಾಡ್ಕೊಂಡು ಮತ್ತೆ ಅಕ್ಕಿ ನಿಮ್ಮಲ್ಲೇ ಇಟ್ಕೊಳ್ಬೇಕು, ಮಾರಾಟ ಮಾಡಬಾರ್ದು. ಅದಷ್ಟೇ ಅಲ್ಲದೆ ಬಹಳಷ್ಟು ಜನರು ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಂಡಿಲ್ಲ. ನೀವು ಒಂದೇ ಕುಟುಂಬದಲ್ಲಿ ವಾಸವಾಗಿದ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಒಂದೇ ಹೆಸರಿನಲ್ಲಿ ಸೇರ್ಪಡೆ ಮಾಡಿಸ್ಕೊಳ್ಳಿ, ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರುಗಳನ್ನ ಸೇರ್ಪಡೆ ಮಾಡ್ಕೊಳ್ಳಿ. ಇನ್ನು ಗೌರ್ಮೆಂಟ್ ಹೊಸ ಹೊಸ ನೌಕರಿಗಳಾಗ್ತಾ ಇರ್ತವೆ, ಜಾಬ್ಗಳಾಗ್ತಿರ್ತವೆ. ಅಂತಹ ರೇಷನ್ ಕಾರ್ಡ್ ನಲ್ಲಿ ಕೂಡ ನಿಮ್ಮ ಹೆಸರನ್ನ ಸೇರ್ಪಡೆ ಇದ್ದಿದ್ದೇ ಆದ್ರೆ ನಿಮಗೂ ಕೂಡ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗ್ತದೆ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಈ ಒಂದು ವಿಷಯವನ್ನ ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು. ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂತ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ಅದರಲ್ಲಿ ಹೆಚ್ಚಾಗಿ ಏನ್ ಹೇಳೋದಂತ ಅವಶ್ಯಕತೆ ಇಲ್ಲ. ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೆರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಸ್ಪೀಡ್ ಆಗಿ ಜಮಾ ಆಗಲಿದೆ. ಈಗಾಗಲೇ ಟ್ರಯಲ್ ಮಾಡಲಾಗಿದೆ. ಅಲ್ಲಿ ಆ, ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು ನಿಮ್ಮ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ಲಿಕ್ಕೆ ಪ್ರಾರಂಭವಾಗುತ್ತೆ ಸ್ಪೀಡ್ ಆಗಿ. ಈ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.